ನಮಸ್ಕಾರ ವೀಕ್ಷಕರೇ, ನಾನು ಹರಿಹರಪುರ ಮಂಜುನಾಥ್. ಇವತ್ತು ಕೃಷ್ಣಾಷ್ಟಮಿ. ನಿಮಗೆಲ್ಲರಿಗೂ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ನೋಡಿ, ಕಾಕತಾಳೀಯ ಅಂದರೆ ಇವತ್ತು ನಮ್ಮ ನಾಡು ಕಂಡ ರಾಜ್‌ಕುಮಾರ್ ಸರಣಿಯಲ್ಲಿ ಈಗ ನಡೀತಾ ಇರುವಂಥ ರಾಜ್ ಭಾರತಿ ಜೋಡಿ ಮಾಡಿದ ಮೋಡಿಯ ಮತ್ತೊಂದು ಚಿತ್ರದ ಬಗ್ಗೆ ನಿಮಗೆ ಹೇಳುವಂಥ ಸಮಯ ಬಂದಿದೆ. ಅದು ಶ್ರೀಕೃಷ್ಣ ರುಕ್ಮಿಣಿ ಸತ್ಯಭಾಮ. ಆ ಚಿತ್ರದ ನಿರ್ಮಾಣದ ಹಿಂದೆ ಇರುವ ಕಥೆಯ ಜೊತೆಗೆ ಈ ಚಿತ್ರದಲ್ಲಿ ರೂಪಿತವಾಗಿರುವಂಥ ಕೃಷ್ಣ ಕಥೆಯನ್ನು ಕೂಡ ಕೇಳುವ ಮೂಲಕ ನಾವೆಲ್ಲರೂ ಧನ್ಯರಾಗೋಣ ಅಂತ ಹೇಳಿ ಕಾರ್ಯಕ್ರಮವನ್ನು ಆರಂಭ ಮಾಡ್ತಾ ಇದ್ದೀನಿ. ನೋಡಿ, ಶ್ರೀಮನ್ನಾರಾಯಣನ ಹತ್ತು ಅವತಾರಗಳಲ್ಲಿ ಕೃಷ್ಣಾವತಾರ ಕೂಡ ಒಂದು. ಎಂಟನೇ ಅವತಾರ ದ್ವಾಪರ ಯುಗದಲ್ಲಿ ಸಂಭವಿಸಿದ್ದು. ಮಹಾವಿಷ್ಣುವಿನ ಪ್ರತಿಯೊಂದು ಅವತಾರವೂ ಸಹ ದುಷ್ಟ ಶಿಕ್ಷಣ ಶಿಷ್ಟ ರಕ್ಷಣದ ಸಲುವಾಗಿಯೇ ಆಗಿರುವಂಥದ್ದು. ಇಲ್ಲಿ ಕೂಡ ಅಷ್ಟೇ. ಈ ಕೃಷ್ಣನ ಜೊತೆಗೆ ರುಕ್ಮಿಣಿ ಸತ್ಯಭಾಮಿಯರು ಹೇಗೆ ಸೇರಿಕೊಂಡರು ಅನ್ನುವಂಥ ರೋಚಕವಾದ ಕಥೆಯನ್ನು ಈ ಚಿತ್ರದಲ್ಲಿ ಕೆ ಎಸ್ ಎಲ್ ಸ್ವಾಮಿಯವರು ಹೇಳಿದ್ದಾರೆ. ಜೊತೆಗೆ ಜಾಂಬವತಿಯ ಕಥೆ ಕೂಡ ಇಲ್ಲಿ ಬರುತ್ತೆ. ದುಷ್ಟ ಶಿಕ್ಷಣಗೋಸ್ಕರ ಬೇರೆ ಬೇರೆ ಅವತಾರಗಳನ್ನು ಎತ್ತಿದ್ರೂ ಸಹ ಆತನಿಗೆ ತನ್ನ ಮೂಲ ಸ್ಮರಣೆ ಯಾವಾಗಲೂ ಇದ್ದೇ ಇರುತ್ತೆ. ಹಾಗಾಗಿ ಕೃಷ್ಣನ ಅವತಾರದಲ್ಲಿ ಕೂಡ ಒಂದು ಸಂದರ್ಭದಲ್ಲಿ ಆತನಿಗೆ ಲಕ್ಷ್ಮಿಯ ನೆನಪು ತುಂಬ ಕಾಡೋದಕ್ಕೆ ಆರಂಭ ಆಗುತ್ತೆ. ಆ ಸಂದರ್ಭದಲ್ಲಿ ನಾರದರು ಆಗಮಿಸ್ತಾರೆ. ನಾರದರಲ್ಲಿ ತನ್ನ ಕಷ್ಟವನ್ನು ಕೃಷ್ಣ ಹೇಳ್ಕೊಂಡಾಗ ನಾರದರು ಅದಕ್ಕೆ ಪರಿಹಾರವನ್ನು ಕೂಡ ಹೇಳ್ತಾರೆ. ಈಗಾಗಲೇ ನಿನ್ನ ರಮೆ ಅಲ್ಲಿ ಭೀಷ್ಮಕ ರಾಜನ ಮಗಳು ರುಕ್ಮಿಣಿಯಾಗಿ ಅವತರಿಸಿದಾಳೆ, ನಿನಗಾಗಿ ಕಾಯ್ತಾ ಇದ್ದಾಳೆ. ನೀನು ಆಕೆಯನ್ನು ವರಿಸುವ ಮೂಲಕ ಈ ನಿನ್ನ ವಿರಹವನ್ನು ನೀಗಿಸಿಕೊಳ್ಳಬಹುದು ಅಂತ ಪರಿಹಾರವನ್ನು ಹೇಳ್ತಾರೆ. ನಾರದರ ಕೆಲಸ ಗೊತ್ತಿದೆಯಲ್ಲ, ಇಲ್ಲಿದಲ್ಲಿ ಅಲ್ಲಿ ಇಲ್ಲಿ ತಂದಿಡೋದು ಅಂತ. ಇಲ್ಲಿ ಕೃಷ್ಣನಿಗೆ ಪರಿಹಾರವನ್ನು ಹೇಳ್ತಾರೆ, ರುಕ್ಮಿಣಿಯ ಸಂಗತಿಯನ್ನು ಹೇಳ್ತಾರೆ. ಅಲ್ಲಿ ಹೋಗಿ ಮತ್ತೊಂದು ಕಡೆಯಲ್ಲಿ ಇದಕ್ಕೆ ವಿಘ್ನವೂ ಬರುವ ಹಾಗೆ ನೋಡ್ಕೋತಾರೆ. ಅದು ಹೇಗೆ ಅಂದರೆ, ರುಕ್ಮಿಣಿಯ ಅಣ್ಣ ರುಕ್ಮಿ, ಆತನಿಗೆ ತನ್ನ ತಂಗಿಯ ಮೇಲೆ ಬಹಳವಾದ ಒಂದು ಪ್ರೀತಿ ಇರುತ್ತೆ. ಆತ ಸಮರವಿದ್ಯೆಯನ್ನು ಮಗಧ ರಾಜನಾದ ಜರಾಸಂಧನ ಬಳಿ ಕಲಿತಾ ಇರ್ತಾನೆ. ಹಾಗೆ ಕಲಿಯುವಾಗ ಅಲ್ಲಿ ಶಿಶುಪಾಲ ಕೂಡ ಇದ್ದಿದ್ರಿಂದಾಗಿ ಆತನ ಸಖ್ಯ ಕೂಡ ರುಕ್ಮಿಗೆ ಬೆಳೆಯುತ್ತೆ. ನಾರದರು ಒಂದು ಸಂದರ್ಭದಲ್ಲಿ ಜರಾಸಂಧನ ಬಳಿ ಬಂದು ಹೇಳ್ತಾರೆ, ನೋಡು, ಭೀಷ್ಮಕ ರಾಜನ ಮಗಳಾಗಿ ಜನಿಸಿರುವಂಥ ರುಕ್ಮಿಣಿ ಇದ್ದಾಳಲ್ಲ, ಅವಳು ಲಕ್ಷ್ಮಿಯ ಅಪರಾವತಾರ. ಅದೇ ರೀತಿಯಾಗಿ ಕೃಷ್ಣ ಕೂಡ ವಿಷ್ಣುವಿನ ಅಪರಾವತಾರ. ಹಾಗಾಗಿ ಅವರಿಬ್ಬರು ಮದುವೆಯಾಗುವ ಸನ್ನಾಹದಲ್ಲಿದ್ದಾರೆ. ಆ ಮದುವೆ ಏನಾದರೂ ಸಂಭವಿಸಿಬಿಟ್ರೆ ಅದಾದ ಮೇಲೆ ಶ್ರೀಕೃಷ್ಣ ನಿನ್ನನ್ನು ಹಾಗೂ ಶಿಶುಪಾಲನನ್ನು ಖಂಡಿತ ಬಿಡೋದಿಲ್ಲ, ಹತ್ಯೆ ಮಾಡ್ತಾನೆ ಅಂತ. ಆಗ ಜರಾಸಂಧನಿಗೆ ಹೇಗಾದರೂ ಮಾಡಿ ಈ ಮದುವೆಯನ್ನು ತಪ್ಪಿಸ್ಬೇಕಲ್ಲ.
ಅದಕ್ಕೆ ಒಂದು ದಾರಿ ಹೊಳೆಯುತ್ತೆ. ಆತ ತನ್ನ ಶಿಷ್ಯ ರುಕ್ಮಿಗೆ ಹೇಳ್ತಾನೆ, ನೋಡು, ನೀನು ನನಗೆ ಗುರುದಕ್ಷಿಣೆಯನ್ನು ಕೊಡಬೇಕು ಅಂತ. ಏನು ಕೊಡಬೇಕು ಸ್ವಾಮಿ ಅಂತ ಕೇಳಿದಾಗ, ನಿನ್ನ ತಂಗಿ ರುಕ್ಮಿಣಿ ಇದ್ದಾಳಲ್ಲ, ಅವಳನ್ನು ನನ್ನ ಶಿಷ್ಯ ಶಿಶುಪಾಲನಿಗೆ ಮದುವೆ ಮಾಡಿಕೊಡಬೇಕು ಅಂತ. ಶಿಶುಪಾಲನು ಇದಕ್ಕೆ ಒಪ್ಕೋತಾನೆ, ರುಕ್ಮಿನೂ ಒಪ್ಕೋತಾನೆ. ಆದರೆ ಭೀಷ್ಮಕ ರಾಜನಿಗೆ ತನ್ನ ಮಗಳನ್ನು ಶಿಶುಪಾಲನಿಗೆ ಕೊಡೋದು ಇಷ್ಟ ಇರಲ್ಲ. ಆದರೆ ರುಕ್ಮಿ ಬಹಳ ದುಡುಕು ಸ್ವಭಾವದವನು, ಜೊತೆಗೆ ತಂದೆಯ ಮೇಲೆ ಅಂಥ ಗೌರವವೇನೂ ಇರಲ್ಲ. ಹಾಗಾಗಿ ಆತ ತಂದೆಯ ಮಾತಿಗೆ ವಿರೋಧವಾಗಿ ರುಕ್ಮಿಣಿಯನ್ನು ಶಿಶುಪಾಲನಿಗೆ ಕೊಟ್ಟು ಮದುವೆ ಮಾಡುವ ಸನ್ನಾಹವನ್ನು ಮಾಡ್ತಾ ಇರ್ತಾನೆ. ಅದೇ ಸಂದರ್ಭದಲ್ಲಿ ಶ್ರೀಕೃಷ್ಣ ದೇವಸ್ಥಾನಕ್ಕೆ ತೆರಳಿದ್ದಂಥ ರುಕ್ಮಿಣಿಯನ್ನು ರಥದಲ್ಲಿ ಬಂದು ಅಪಹರಿಸಿಕೊಂಡು ಹೋಗ್ತಾನೆ. ಇದರಿಂದ ಕೆರಳಿದಂಥ ರುಕ್ಮಿ ಕೃಷ್ಣನ ಜೊತೆಯಲ್ಲಿ ಯುದ್ಧವನ್ನು ಕೂಡ ಮಾಡ್ತಾನೆ. ಆದರೆ ಶ್ರೀಕೃಷ್ಣ ಆತನನ್ನು ಸೋಲಿಸಿ ಅವಮಾನಿಸಿ ಕಳಿಸ್ತಾನೆ. ಆತನನ್ನು ವಧೆ ಮಾಡಲ್ಲ, ಆದರೆ ಅವನಿಗೆ ಸಾಕಷ್ಟು ಘಾಸಿಗೊಳಿಸಿ ಅವನನ್ನು ಅವಮಾನಿಸಿ ಕಳಿಸ್ತಾನೆ. ಇಲ್ಲಿಗೆ ಶ್ರೀಕೃಷ್ಣ ರುಕ್ಮಿಣಿಯರ ವಿವಾಹ ಜರುಗುತ್ತೆ. ಅಂದರೆ ಚಿತ್ರದ ಮೊದಲರ್ಧ ಶ್ರೀಕೃಷ್ಣ ರುಕ್ಮಿಣಿ, ಅಲ್ಲಿಗೆ ಆ ಕಥೆ ಮುಗಿಯುತ್ತೆ. ಇದಾದ ಮೇಲೆ ಶ್ರೀಕೃಷ್ಣನಿಗೂ ಕೂಡ ಒಂದು ಅಪವಾದ ಮೈ ಮೇಲೆ ಬರುತ್ತೆ. ಅದೇನಪ್ಪ ಅಂದರೆ, ಸತ್ರಾಜಿತ ಎನ್ನುವ ಒಬ್ಬ ಮಹಾರಾಜ ತನ್ನ ತಪಶಕ್ತಿಯಿಂದಾಗಿ ಸೂರ್ಯನನ್ನು ಒಲಿಸಿಕೊಂಡು ಆತನಿಂದ ಶಮಂತಕ ಮಣಿ ಎನ್ನುವಂಥ ಒಂದು ಅಪೂರ್ವವಾದ ಮಣಿಯನ್ನು ಪಡ್ಕೊಂಡಿರ್ತಾನೆ. ಅದು ಕಳವಾಗಿರುತ್ತೆ. ಅದನ್ನು ಕೃಷ್ಣನೇ ಕಳ್ಳತನ ಮಾಡಿದಾನೆ ಅಂತ ಆತನ ಮೇಲೆ ಅಪವಾದವನ್ನು ಹೊರಿಸಿರ್ತಾನೆ. ಕೃಷ್ಣನಿಗೆ ಈ ಒಂದು ಲೋಕಾಪವಾದವನ್ನು ತೊಡೆದು ಹಾಕಬೇಕಾದಂತಹ ಒಂದು ಅನಿವಾರ್ಯತೆ ಇರುತ್ತೆ. ಆತನ ಮೇಲೆ ಅಪವಾದ ಬಂದಿದ್ದಕ್ಕೆ ಕೂಡ ಒಂದು ಉಪಕಥೆ ಬರುತ್ತೆ ಅಲ್ಲಿ. ವಿನಾಯಕ ಚೌತಿಯ ದಿನ ಚಂದ್ರನನ್ನು ನೋಡಬಾರ್ದು ಅನ್ನುವಂಥ ಒಂದು ಮಾತಿದೆ. ಹಾಗೆ ನೋಡಿದ್ರಿಂದಾಗಿ ಕೃಷ್ಣನಿಗೆ ಆ ರೀತಿಯ ಅಪವಾದ ಬಂದಿದ್ದು. ಯಾವುದೇ ಕಾರಣಕ್ಕೆ ಅಪವಾದ ಬಂದಿರಲಿ, ಅದನ್ನು ತೊಡೆದು ಹಾಕಬೇಕು ಅಂತ ಹೇಳಿ ಕೃಷ್ಣ ಆ ಮಣಿಯನ್ನು ಆರಿಸಿಕೊಂಡು ಹೋಗ್ತಾನೆ. ಕೃಷ್ಣನಿಗೆ ಒಂದು ಗುಹೆಯಲ್ಲಿ ಜಾಂಬವತಿ ಸಿಗ್ತಾಳೆ, ಅವಳ ಬಳಿ ಆ ಮಣಿ ಸಿಗತ್ತೆ. ಆ ಮಣಿಯನ್ನು ವಶ ಮಾಡಿಕೊಂಡು ಹೊರಡುವಾಗ ಜಾಂಬವಂತ ಬರ್ತಾನೆ, ಜಾಂಬವತಿಯ ತಂದೆ. ಆತನ ಜೊತೆಯಲ್ಲಿ ಶ್ರೀಕೃಷ್ಣ ಇಪ್ಪತ್ತೊಂದು ದಿನಗಳ ಕಾಲ ಯುದ್ಧವನ್ನು ಮಾಡಬೇಕಾಗತ್ತೆ. ಯಾಕೆಂದರೆ ಏನೇ ಆದರೂ ಆತ ಸೋಲೋದಿಲ್ಲ. ಯಾಕೆಂದರೆ ಆತ ಕೂಡ ಒಬ್ಬ ರಾಮಭಕ್ತ. ಕೊನೆಗೆ ಕೃಷ್ಣನಿಗೆ ಆ ವಿಚಾರ ಗೊತ್ತಿರುತ್ತೆ, ಆತ ತನ್ನ ಭಕ್ತನೇ, ರಾಮಭಕ್ತ ಅನ್ನೋದು ಗೊತ್ತಿರುತ್ತೆ. ಆದರೆ ಜಾಂಬವಂತನಿಗೆ ಇವನು ಯಾರು ನನ್ನನ್ನು ಈ ಪರಿಯಾಗಿ ಸೋಲಿಸ್ತಾ ಇದ್ದಾನಲ್ಲ ಅಂತ. ಕೊನೆಗೆ ಕೃಷ್ಣ ಅವನಿಗೆ ತನ್ನ ರಾಮಾವತಾರವನ್ನು ತೋರಿಸ್ತಾನೆ. ಆಗ ಜಾಂಬವಂತ ಆತನಿಗೆ ಶರಣಾಗಿ ತನ್ನ ಆ ಶಮಂತಕ ಮಣಿಯನ್ನು ಜೊತೆಗೆ ಜಾಂಬವತಿಯನ್ನೂ ಕೂಡ ಕೃಷ್ಣನಿಗೆ ಧಾರೆ ಎರೆದು ಕೊಡ್ತಾನೆ. ಹೀಗೆ ಜಾಂಬವತಿಯನ್ನು ಮದುವೆಯಾಗಿ ಆ ಶಮಂತಕ ಮಣಿಯ ಜೊತೆಯಲ್ಲಿ ಕೃಷ್ಣ ಲೋಕಾಪವಾದವನ್ನು ನಿವಾರಿಸಿಕೊಂಡು ಬರ್ತಾನೆ. ಸತ್ರಾಜಿತನಿಗೆ ತನ್ನ ತಪ್ಪಿನ ಅರಿವಾಗುತ್ತೆ. ಆತ ಕೂಡ ಸಂತೋಷದಿಂದ ಈ ಮಣಿಯನ್ನು ನೀನೇ ಇಟ್ಕೊಂತ ಹೇಳಿ ತನ್ನ ಮಗಳು ಸತ್ಯಭಾಮೆಯನ್ನು ಕೂಡ ಕೃಷ್ಣನಿಗೆ ವಿವಾಹ ಮಾಡಿಕೊಡ್ತಾನೆ. ಇಲ್ಲಿಗೆ ಶ್ರೀಕೃಷ್ಣ, ರುಕ್ಮಿಣಿ, ಸತ್ಯಭಾಮ ಜೊತೆಗೆ ಜಾಂಬವತಿಯೂ ಸೇರಿಕೊಂಡು ಕೃಷ್ಣನ ಸಂಸಾರ ಅಂತೂ ಪರಿಪೂರ್ಣವಾಗುತ್ತೆ. ಆದರೆ ಇಲ್ಲಿ ಸತ್ಯಭಾಮೆ ತುಂಬ ಹಠವಾದಿ. ಆಕೆಗೆ ಸದಾಕಾಲ ಕೃಷ್ಣ ತನ್ನ ಜೊತೆಯಲ್ಲೇ ಇರಬೇಕು ಅಂತ, ಪೊಸೆಸಿವ್ನೆಸ್ ಅಂತೀವಲ್ಲ ಹಾಗೆ, ಯಾವಾಗಲೂ ಕೃಷ್ಣ ತನ್ನ ಜೊತೆಯಲ್ಲೇ ಇರಬೇಕು, ತನ್ನನ್ನೇ ಹೆಚ್ಚಾಗಿ ಪ್ರೇಮಿಸಬೇಕು ಅಂತ. ನೋಡಿ, ಅದಕ್ಕಾಗಿ ಆಕೆ ಸ್ವರ್ಗದಿಂದ ಪಾರಿಜಾತ ವೃಕ್ಷವನ್ನು ತರಿಸಿ ತನ್ನ ಮನೆಯಲ್ಲಿ ಇಟ್ಕೊಂಡಿರ್ತಾಳೆ. ಅದರಿಂದಾಗಿ ಇಂದ್ರನ ಪತ್ನಿ ಶಚೀದೇವಿಗೆ ಒಂದು ರೀತಿಯಲ್ಲಿ ಕೋಪ ಇರುತ್ತೆ. ಆಕೆ ನಾರದನನ್ನು ಕಂಡು ಹೇಗಾದರೂ ಈ ಸತ್ಯಭಾಮೆಯ ಸೊಕ್ಕನ್ನು ಮುರಿಬೇಕು ಅಂತ ಆತನ ಸಹಾಯವನ್ನು ಕೇಳ್ತಾಳೆ. ಮತ್ತೆ ನಾರದರು ಫೀಲ್ಡಿಗೆ ಇಳಿತಾರೆ. ನಾರದರು ಇಳಿದ್ರೆ ಅಲ್ಲಿ ಏನಾದರೂ ಒಂದು ಸಂಭವಿಸಲೇಬೇಕು. ನೋಡಿ, ನಾರದರು ಬಂದು ಸತ್ಯಭಾಮೆಗೆ, ನೀನು ಸದಾಕಾಲ ಕೃಷ್ಣ ನಿನ್ನ ಜೊತೆಯಲ್ಲಿ ಇರಬೇಕು ಅಂತ ಆಸೆ ಪಡ್ತೀಯಾ, ಅದು ನಡಿಬೇಕು ಅಂದರೆ ನೀನು ಒಂದು ವ್ರತವನ್ನು ಮಾಡಬೇಕು. ಆ ವ್ರತವನ್ನು ಮಾಡಿದ ಮೇಲೆ ನಿನ್ನ ಗಂಡನನ್ನು ಒಬ್ಬ ಶ್ರೇಷ್ಠ ಪುರುಷನಿಗೆ ದಾನವಾಗಿ ಕೊಡಬೇಕು. ಅದಾದ ಮೇಲೆ ಅವನಷ್ಟೇ ತೂಕದ ಹೊನ್ನನ್ನು ಕೊಟ್ಟು ಆತನನ್ನು ನೀನು ಮರಳಿ ಪಡಿಬೇಕು. ಹಾಗೆ ಮಾಡಿದ್ರೆ ಆತ ಸದಾಕಾಲ ನಿನ್ನ ಪ್ರೇಮದಲ್ಲೇ ಇರ್ತಾನೆ ಅಂತ ಹೇಳ್ತಾನೆ. ಸತ್ಯಭಾಮೆಗೆ ಹೇಗಾದರೂ ಮಾಡಿ ಕೃಷ್ಣನನ್ನು ಸದಾಕಾಲ ತನ್ನ ಜೊತೆಯಲ್ಲಿ ಇಟ್ಕೋಬೇಕು ಅಂತ ಹೇಳಿ ಈ ವ್ರತವನ್ನು ಮಾಡ್ತಾಳೆ. ವ್ರತವನ್ನು ಮಾಡಿದ ಮೇಲೆ ಬೇರೆ ಯಾರೋ ಶ್ರೇಷ್ಠ ಪುರುಷನನ್ನು ಹುಡ್ಕೋದು ಯಾಕೆ ಅಂತ ಹೇಳಿ ನಾರದರಿಗೆ ತನ್ನ ಪತಿಯನ್ನು ದಾನ ಮಾಡಿ ಮಾಡ್ತಾಳೆ. ಹಾಗೆ ದಾನ ಮಾಡಿದ ಮೇಲೆ ಅವನಷ್ಟೇ ತೂಕದ ಧನ ನಗನಾಣ್ಯಗಳನ್ನು ಕೊಟ್ಟು ಆತನನ್ನು ಮರಳಿ ಪಡೆಯುವ ಸಲುವಾಗಿ ಕೃಷ್ಣನ ತುಲಾಭಾರ ನಡೆಯುತ್ತೆ. ಅರಮನೆಯಲ್ಲಿದ್ದ ಎಲ್ಲ ನಗನಾಣ್ಯಗಳನ್ನು ಹಾಕಿದ್ರೂ ಕೂಡ ಆ ತಕ್ಕಡಿ ಮೇಲೆ ಏಳೋದೇ ಇಲ್ಲ. ಆಗ ಸತ್ಯಭಾಮೆ ಅಧೀರಳಾಗಿ ರುಕ್ಮಿಣಿಯ ಮೊರೆ ಹೋಗ್ತಾಳೆ. ರುಕ್ಮಿಣಿ ಭಕ್ತಿಯಿಂದ ಒಂದು ತುಳಸಿಯನ್ನು ತಂದು ಆ ನಗನಾಣ್ಯದ ಜೊತೆಯಲ್ಲಿ ಹಾಕಿದಾಗ ಕೃಷ್ಣ ಕೂತಿದ್ದಂಥ ತಕ್ಕಡಿ ಮೇಲೆ ಏಳುತ್ತೆ. ಅಲ್ಲಿಗೆ ಸತ್ಯಭಾಮೆಯ ಒಂದು ವ್ರತ ಕೂಡ ಪೂರ್ತಿಯಾಗತ್ತೆ. ಈ ಮೂರೂ ಕಥೆಗಳನ್ನು ಸಾಧ್ಯಂತವಾಗಿ ಈ ಚಿತ್ರದಲ್ಲಿ ಬಹಳ ಸ್ವಾರಸ್ಯಕರವಾಗಿ ನಿರ್ದೇಶಕ ಕೆ ಎಸ್ ಎಲ್ ಸ್ವಾಮಿಯವರು ಹೇಳ್ಕೊಂಡು ಹೋಗಿದ್ದಾರೆ. ನೋಡಿ, ಕೆ ಎಸ್ ಎಲ್ ಸ್ವಾಮಿ ರವಿಯವರು ರಾಜ್‌ಕುಮಾರ್ ಅವರ ಆರು ಚಿತ್ರಗಳನ್ನು ನಿರ್ದೇಶನ ಮಾಡಿದ್ದಾರೆ. ಅದರಲ್ಲಿ ರಾಜ್‌ಕುಮಾರ್ ಅವರ ನೂರನೇ ಚಿತ್ರ ಭಾಗ್ಯದ ಬಾಗಿಲು ಕೂಡ ಸೇರಿದೆ. ಮೊದಲನೇದಾಗಿ ಅವರು ನಿರ್ದೇಶನ ಮಾಡಿದ್ದು ತೂಗುದೀಪ ಚಿತ್ರವನ್ನು. ಅದಾದ ಮೇಲೆ ಲಗ್ನಪತ್ರಿಕೆ ಹಾಗೂ ಗಾಂಧಿನಗರ ಚಿತ್ರಗಳನ್ನು ಮಾಡ್ತಾರೆ. ಈ ಮೂರೂ ಚಿತ್ರಗಳು ಸಾಕಷ್ಟು ಯಶಸ್ಸನ್ನು ಕಾಣುತ್ತೆ ಹಾಗೂ ರಾಜ್‌ಕುಮಾರ್ ಅವರ ವೃತ್ತಿ ಜೀವನದ ಮೈಲಿಗಲ್ಲುಗಳಾಗಿ ಇವತ್ತಿಗೂ ದಾಖಲೆಯಲ್ಲಿ ಇವೆ. ಆದರೆ ರಾಜ್‌ಕುಮಾರ್ ಅವರ ನೂರನೇ ಚಿತ್ರ ಭಾಗ್ಯದ ಬಾಗಿಲು ಅಂದುಕೊಂಡಷ್ಟು ಯಶಸ್ಸನ್ನು ಕಾಣಲಿಲ್ಲ. ಹಾಗೆ ಯಶಸ್ಸನ್ನು ಕಾಣದೇ ಇರೋದಕ್ಕೆ ಒಂದು ಸ್ವಲ್ಪ ದುರ್ಬಲವಾದಂಥ ಕತೆ, ಜೊತೆಗೆ ರಾಜ್‌ಕುಮಾರ್ ಅವರಿಗೆ ನಾಯಕಿಯರಾಗಿ ಅದುವರೆಗೂ ಯಶಸ್ವಿಯಾಗಿ ತೆರೆಯ ಮೇಲೆ ಬಂದಂಥ ಯಾವುದೇ ನಾಯಕಿಯರಲ್ಲಿ ಇರಲಿಲ್ಲ.
ಒಂದು ಕೆ ಎಸ್ ಎಲ್ ಸ್ವಾಮಿಯವರ ತಾರಾಪತ್ನಿ ಬಿ ವಿ ರಾಧಾ ಅವರು ರಾಜ್‌ಕುಮಾರ್ ಅವರಿಗೆ ನಾಯಕಿಯಾಗಿದ್ದಾರೆ. ಇನ್ನೊಬ್ಬ ನಾಯಕಿ ವಂದನಾ ಅವರು. ವಂದನಾ ಹಾಗೂ ಬಿ ವಿ ರಾಧಾ ಅವರು ರಾಜ್‌ಕುಮಾರ್ ಅವರಿಗೆ ನಾಯಕಿಯಾಗಿ ಕೆಲವೇ ಚಿತ್ರಗಳಲ್ಲಿ ಅಭಿನಯಿಸಿರುವವರು. ಆ ಹೊತ್ತಿಗಾಗಲೇ ರಾಜ್‌ಕುಮಾರ್ ಭಾರತಿ, ರಾಜ್‌ಕುಮಾರ್ ಕಲ್ಪನಾ, ರಾಜ್‌ಕುಮಾರ್ ಜಯಂತಿ ಈ ಎಲ್ಲ ಜೋಡಿಗಳು ಯಶಸ್ವಿಯಾಗಿದ್ದಂಥ ದಿನಗಳು. ಹಾಗಾಗಿ ನೂರನೇ ಚಿತ್ರದಲ್ಲಿ ಏನೋ ಒಂದು ವೈಶಿಷ್ಟ್ಯವನ್ನು ಪ್ರೇಕ್ಷಕರು ನಿರೀಕ್ಷೆ ಮಾಡಿರ್ತಾರೆ. ಆ ನಿರೀಕ್ಷೆಯನ್ನು ಸರಿಗಟ್ಟೋದಕ್ಕೆ ಸಾಧ್ಯವಾಗದೆ ಚಿತ್ರ ಸಾಕಷ್ಟು ಯಶಸ್ಸನ್ನು ಕಾಣಲಿಲ್ಲ. ಅದಾದ ಮೇಲೆ ಕೆ ಎಸ್ ಎಲ್ ಸ್ವಾಮಿಯವರ ಜೊತೆಯಲ್ಲಿ ರಾಜ್‌ಕುಮಾರ್ ಅವರು ಸುಮಾರು ಮೂರು ವರ್ಷಗಳ ಕಾಲ ಚಿತ್ರವನ್ನು ಮಾಡಲಿಲ್ಲ. ರವಿಯವರೇನೋ ಹಾಗಂತ ಸುಮ್ಮನೆ ಕೂತಿರಲಿಲ್ಲ, ಬೇರೆ ಕಲಾವಿದರನ್ನು ಇಟ್ಕೊಂಡು ಸಾಕಷ್ಟು ಸಿನಿಮಾಗಳನ್ನು ಮಾಡಿದರು. ಆದರೆ ರಾಜ್‌ಕುಮಾರ್ ಅವರ ಮತ್ತೊಂದು ಚಿತ್ರವನ್ನು ಮಾಡಬೇಕು, ಈ ಸೋಲನ್ನು ನಾನು ಮತ್ತೆ ಗೆಲುವಾಗಿ ಪರಿವರ್ತಿಸಬೇಕು ಅನ್ನುವಂಥ ಒಂದು ಆಸೆ ಇರುತ್ತೆ ಅವರಲ್ಲಿ. ಹಾಗಾಗಿ ಅವರು ಗಡ್ಡ ಬಿಟ್ಕೊಂಡು ಓಡಾಡ್ತಾ ಇರ್ತಾರೆ. ಒಂದು ಸಾರಿ ರಾಜ್‌ಕುಮಾರ್ ಅವರು ಭೇಟಿ ಮಾಡಿದಾಗ ಕೇಳ್ತಾರೆ, ಯಾಕೆ ರವಿ ಅವರೇ ಗಡ್ಡ ಬಿಟ್ಕೊಂಡು ಓಡಾಡ್ತಾ ಇದ್ದೀರಾ ಅಂತ. ಇಲ್ಲ, ನಿಮ್ಮದು ಕಾಲ್ ಶೀಟ್ ಸಿಕ್ಕಬೇಕು ನನಗೆ, ನಿಮ್ಮದೊಂದು ಸಿನಿಮಾ ಮಾಡಬೇಕು ನಾನು, ಆಮೇಲೆ ನಾನು ಈ ಗಡ್ಡ ತೆಗೆಯೋದು ಅಂತ. ರಾಜ್‌ಕುಮಾರ್ ಅವರಿಗೆ ನಗು ಬರುತ್ತೆ. ಕೊನೆಗೆ ಕೆಲವೇ ದಿನಗಳಲ್ಲಿ ವರದಪ್ಪನವರಿಗೆ ಹೇಳಿ ಕೆ ಎಸ್ ಎಲ್ ಸ್ವಾಮಿಯವರಿಗೆ ಒಂದು ಕಾಲ್ ಶೀಟನ್ನು ಕೊಡಿಸ್ತಾರೆ. ಅವರು ತಮ್ಮ ರಘುನಂದನ್ ಎಂಟರ್ಪ್ರೈಸಸ್ನಲ್ಲಿ ಈ ಚಿತ್ರವನ್ನು ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ತೆರೆಗೆ ತರ್ತಾರೆ. ರಾಜ್‌ಕುಮಾರ್ ಅವರ ಚಿತ್ರಜೀವನದ ಅನೇಕ ಸ್ವಾರಸ್ಯಕರ ಸಂಗತಿಗಳನ್ನು ಹಾಗೂ ತಮ್ಮ ಜೊತೆಗಿನ ರಾಜ್‌ಕುಮಾರ್ ಅವರ ಒಡನಾಟವನ್ನು ಕೆ ಎಸ್ ಎಲ್ ಸ್ವಾಮಿಯವರು ನಮ್ಮ ನಾಡು ಕಂಡ ರಾಜ್‌ಕುಮಾರ್ ಧ್ವನಿ ತಟ್ಟೆಯ ಬಿಡುಗಡೆಯ ಸಮಾರಂಭಕ್ಕೆ ಬಂದಾಗ ಅಲ್ಲಿ ವೇದಿಕೆಯ ಮೇಲೆ ಕೂಡ ಹೇಳಿದ್ರು. ಅದಾದ ಮೇಲೆ ನಮ್ಮ ಜೊತೆ ಖಾಸಗಿಯಾಗಿ ಬಹಳ ಹೊತ್ತು ಮಾತಾಡುವಾಗ ಈ ವಿಚಾರಗಳನ್ನೆಲ್ಲ ಹೇಳಿಕೊಂಡ್ರು. ಅದಾದ ಮೇಲೆ ಅವರು ಬದುಕಿರುವವರೆಗೂ ಅವರ ಸಂಪರ್ಕದಲ್ಲಿ ಇದ್ದಿದ್ದರಿಂದ ಆಗಾಗ ದೂರವಾಣಿಯಲ್ಲಿ ಅವರ ಜೊತೆಯಲ್ಲಿ ಈ ಸ್ವಾರಸ್ಯಗಳನ್ನೆಲ್ಲ ಕೇಳುವಂಥ ಒಂದು ಭಾಗ್ಯ ನಮಗೆ ಲಭಿಸ್ತು. ನೋಡಿ, ಈ ಚಿತ್ರವನ್ನು ಐದು ಲಕ್ಷ ರೂಪಾಯಿಗಳಲ್ಲಿ ನಿರ್ಮಾಣ ಮಾಡಬೇಕು ಅಂತ ಮೊದಲು ಯೋಜನೆಯನ್ನು ಹಾಕ್ಕೊಂಡಿರ್ತಾರೆ. ಆದರೆ ಚಿತ್ರ ಪೌರಾಣಿಕ ಕಥಾವಸ್ತುವನ್ನು ಹೊಂದಿದ್ದರಿಂದಾಗಿ ಸೆಟ್ಗಳಿಗೆ ಜೊತೆಗೆ ನಾನು ಈಗಾಗಲೇ ಹೇಳಿದಂತಹ ಮೂರು ಕಥೆಗಳು, ಅಲ್ಲಿ ಬರುವಂಥ ಪಾತ್ರಧಾರಿಗಳು, ಅದಕ್ಕಾಗಿ ಕನ್ನಡ ಚಿತ್ರರಂಗದ ಬಹುದೊಡ್ಡ ತಾರಾಗಣವನ್ನು ಈ ಚಿತ್ರದಲ್ಲಿ ಬಳಸ್ಕೋತಾರೆ. ಇದೆಲ್ಲದರಿಂದಾಗಿ ಈ ಚಿತ್ರದ ವೆಚ್ಚ ಹೆಚ್ಚಾಗಿ ಸುಮಾರು ಏಳೂವರೆ ಲಕ್ಷ ರೂಪಾಯಿಗಳ ವೆಚ್ಚ ಇದಕ್ಕೆ ತಗಲುತ್ತೆ. ನೋಡಿ, ತಾಯಿ ದೇವರು ಚಿತ್ರದ ಸಂದರ್ಭದಲ್ಲಿ ನಾವು ಹೇಳಿದ್ವು, ರಾಜ್‌ಕುಮಾರ್ ಅವರು ಚಿತ್ರ ನಿರ್ಮಾಣ ವೆಚ್ಚದ ಕೇವಲ ಹತ್ತು ಪರ್ಸೆಂಟ್ ಮಾತ್ರ ತಮ್ಮ ಸಂಭಾವನೆಯಾಗಿ ತೆಗೆದುಕೊಂಡಿದ್ರು ಅಂತ. ಆದರೆ ಇಲ್ಲಿ ಇನ್ನೂ ಕಡಿಮೆ, ನಲವತ್ತು ಸಾವಿರ ರೂಪಾಯಿಗಳನ್ನು ಅವರಿಗೆ ಸಂಭಾವನೆಯಾಗಿ ಕೊಡಲಾಗಿತ್ತು. ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಡಿಸೆಂಬರ್ ಮೂವತ್ತೊಂದು, ಅಂದರೆ ವರ್ಷದ ಕೊನೆಯ ದಿನ, ಆ ವರ್ಷದ ಕೊನೆಯ ಚಿತ್ರವಾಗಿ ಚಿತ್ರ ಬಿಡುಗಡೆಯಾಗುತ್ತೆ. ಸಾಧಾರಣವಾದ ಯಶಸ್ಸನ್ನು ಗಳಿಸುತ್ತೆ. ಆರ್ಥಿಕ ಯಶಸ್ಸಿಗಿಂತ ಹೆಚ್ಚಾಗಿ ಇಲ್ಲಿ ಒಂದು ಅಂಶವನ್ನು ಗಮನಿಸೋದಾದರೆ, ರಾಜ್‌ಕುಮಾರ್ ಅವರು ಮಹಾಭಾರತದ ಅನೇಕ ಕಥಾವಸ್ತುಗಳನ್ನು ಹೊಂದಿರುವಂಥ ಚಿತ್ರಗಳಲ್ಲಿ ಅಭಿನಯಿಸಿದ್ರೂ ಸಹ ಶ್ರೀಕೃಷ್ಣನ ಪಾತ್ರವನ್ನು ಪೂರ್ಣ ಪ್ರಮಾಣದಲ್ಲಿ ಮಾಡೋದಕ್ಕೆ ಅವರಿಗೆ ಒಂದು ಅವಕಾಶ ಸಿಕ್ಕಿದ್ದು ಈ ಚಿತ್ರದಲ್ಲಿ ಮೊದಲ ಬಾರಿಗೆ. ಕೆಲವು ಚಿತ್ರಗಳಲ್ಲಿ ಸಣ್ಣ ಪುಟ್ಟ ಸನ್ನಿವೇಶಗಳಲ್ಲಿ ಅವರು ಕೃಷ್ಣನ ಪಾತ್ರವನ್ನು ಮಾಡಿರೋದುಂಟು. ನಮ್ಮ ಬಿ ಆರ್ ಪಂತುಲು ಅವರ ಎಮ್ಮೆ ತಮ್ಮಣ್ಣ ಚಿತ್ರದಲ್ಲಿ ಒಂದು ಹಾಡಿನ ದೃಶ್ಯದಲ್ಲಿ ಅವರು ಕೃಷ್ಣನಾಗಿ ಕಾಣಿಸ್ಕೊಳ್ತಾರೆ. ಅದೇ ರೀತಿಯಾಗಿ ಗಂಡೊಂದು ಹೆಣ್ಣಾರು ಚಿತ್ರದಲ್ಲಿ ಈ ಶ್ರೀಕೃಷ್ಣ ಪಾರಿಜಾತ ಪ್ರಕರಣವನ್ನೇ ಒಂದು ನೃತ್ಯ ನಾಟಕವಾಗಿ ತೆರೆಯ ಮೇಲೆ ತಂದಿದ್ದಾರೆ. ಅಲ್ಲಿ ಕೂಡ ರಾಜ್‌ಕುಮಾರ್ ಅವರು ಕೃಷ್ಣನಾಗಿ ಹಾಗೂ ಭಾರತಿಯವರು ಸತ್ಯಭಾಮಿಯಾಗಿ ಕಾಣಿಸ್ಕೊಂಡಿದ್ದಾರೆ. ನೋಡಿ, ಈ ಚಿತ್ರದಲ್ಲಿ ರುಕ್ಮಿಣಿಯ ಪಾತ್ರವನ್ನು, ಅಂದರೆ ರುಕ್ಮಿಣಿಯ ಅಣ್ಣನ ಪಾತ್ರವನ್ನು ಮಾಡಿದವರು ತೂಗುದೀಪ ಶ್ರೀನಿವಾಸ್ ಅವರು. ಶ್ರೀಕೃಷ್ಣ ರುಕ್ಮಿಣಿಯನ್ನು ಅಪಹರಣ ಮಾಡಿಕೊಂಡು ಹೋಗುವಾಗ ಆತನನ್ನು ರಥದಲ್ಲಿ ಬೆನ್ನಟ್ಟುವಂಥ ಒಂದು ದೃಶ್ಯದಲ್ಲಿ ತೂಗುದೀಪ ಶ್ರೀನಿವಾಸ್ ಅವರು ಅಭಿನಯಿಸ್ತಾರೆ. ಆ ಸಂದರ್ಭದಲ್ಲಿ ಆ ರಥದ ಒಂದು ಚಕ್ರ ರಥದಿಂದ ಬೇರ್ಪಟ್ಟು ರಥ ಮುಗ್ಗರಿಸಿ ಬಿದ್ದಿದ್ದರಿಂದಾಗಿ ಅವರು ಸಾಕಷ್ಟು ಘಾಸಿಗೊಳಗಾಗಬೇಕಾಗತ್ತೆ. ಆದರೆ ಪ್ರಾಣಾಪಾಯದಿಂದ ಪಾರಾಗ್ತಾರೆ. ಇನ್ನು ರಾಜ್‌ಕುಮಾರ್ ಅವರ ಜೊತೆಯಲ್ಲಿ ಅನೇಕ ಸಾಮಾಜಿಕ ಚಿತ್ರಗಳಲ್ಲಿ ಕಾಣಿಸಿಕೊಂಡಿರುವ ಹಿರಿಯ ನಟ ಲೋಕನಾಥ್ ಅವರು ಅವರೂ ಸಹ ಈ ಚಿತ್ರದಲ್ಲಿ ಒಂದು ಪಾತ್ರವನ್ನು ಮಾಡಿದ್ದಾರೆ. ಇನ್ನು ಮಕರಂದನ ಪಾತ್ರದಲ್ಲಿ ದ್ವಾರಕೀಶ್ ಅವರು ಕಾಣಿಸ್ಕೊಂಡಿದ್ದಾರೆ. ಮಕರಂದ ಹಾಗೂ ಕೃಷ್ಣ ಹೆಣ್ಣು ವೇಷದಲ್ಲಿ ಬರುವಂಥ ಒಂದು ದೃಶ್ಯ ಕೂಡ ಈ ಚಿತ್ರದಲ್ಲಿದೆ. ರಾಜ್‌ಕುಮಾರ್ ಅವರು ಚಂದ್ರಹಾಸ ಚಿತ್ರದಲ್ಲಿ ಹೆಣ್ಣಿನ ಪಾತ್ರವನ್ನು ಅಭಿನಯಿಸಿದ್ದುಂಟು. ಈ ಚಿತ್ರದಲ್ಲಿ ಕೂಡ ಅವರು ಹೆಣ್ಣು ವೇಷದಲ್ಲಿ ಕಾಣಿಸ್ಕೊಂಡಿದ್ದಾರೆ. ಇನ್ನು ನಾನು ಆಗಲೇ ಹೇಳಿದ ಹಾಗೆ ಚಿತ್ರದಲ್ಲಿ ಬಹುದೊಡ್ಡ ತಾರಾಗಣ ಕೆಲಸ ಮಾಡಿದೆ. ರುಕ್ಮಿಣಿಯ ಪಾತ್ರದಲ್ಲಿ ಬಿ ಸರೋಜಾದೇವಿಯವರು, ಸತ್ಯಭಾಮಿಯಾಗಿ ಭಾರತಿಯವರು, ಜಾಂಬವತಿಯಾಗಿ ಆರತಿಯವರು, ಭೀಷ್ಮಕ ರಾಜನ ಪಾತ್ರದಲ್ಲಿ ಹಿರಿಯ ನಟ ಸಂಪತ್ ಅವರು, ಸತ್ರಾಜಿತನ ಪಾತ್ರದಲ್ಲಿ ಮತ್ತೊಬ್ಬ ಹಿರಿಯ ನಟರಾದ ಕೆ ಎಸ್ ಅಶ್ವಥ್ ಅವರು, ಶಿಶುಪಾಲನ ಪಾತ್ರದಲ್ಲಿ ದಿನೇಶ್ ಅವರು, ಹಾಗೆ ಕನ್ನಡ ಚಿತ್ರರಂಗದ ಬಹುದೊಡ್ಡ ತಾರಾಗಣವೇ ಈ ಚಿತ್ರದಲ್ಲಿ ಕೆಲಸ ಮಾಡಿದೆ. ಇಲ್ಲಿ ಶ್ರೀಮನ್ನಾರಾಯಣನ ಹತ್ತು ಅವತಾರಗಳನ್ನು ತೋರಿಸುವಂಥ ಒಂದು ದೃಶ್ಯವನ್ನು ಚಿತ್ರಕ್ಕಾಗಿ ಚಿತ್ರೀಕರಣ ಮಾಡಬೇಕಾಗಿತ್ತು. ಆ ಸಂದರ್ಭದಲ್ಲಿ ರಾಜ್‌ಕುಮಾರ್ ಅವರು ಇಡೀ ದಿನ ಒಂದೇ ಕಡೆಯಲ್ಲಿ ನಿಂತು ಬೇರೆ ಬೇರೆ ಅವತಾರಗಳ ಆ ಪಾತ್ರಗಳು ಬರೋದನ್ನು ಅಲ್ಲಿ ಸಿಂಕ್ರೊನೈಸ್ ಮಾಡುವಂಥ ಒಂದು ದೃಶ್ಯದ ಚಿತ್ರೀಕರಣ ನಡೀತಾ ಇತ್ತು. ಬಹಳಷ್ಟು ಕಾಲ ಒಂದೇ ಜಾಗದಲ್ಲಿ ನಿಂತಿದ್ದರಿಂದಾಗಿ ರಾಜ್‌ಕುಮಾರ್ ಅವರಿಗೆ ಕಾಲು ನೋವು ಕಾಣಿಸ್ಕೊಳ್ಳುತ್ತೆ. ಒಂದು ಬ್ರೇಕ್ನಲ್ಲಿ ಅವರು ರವಿ ಅವರನ್ನ ಕೇಳ್ತಾರೆ, ಇನ್ನೂ ಎಷ್ಟು ಅವತಾರ ಉಳಿದಿದೆ ಅಂತ. ಇನ್ನೂ ಮೂರು ಉಳಿದಿದೆ ಅಂತ ಹೇಳಿದಾಗ, ಹೌದಾ ಮೂರಿದೆಯಾ ಅಂತ ಕೇಳ್ತಾರೆ. ಆಗ ರವಿ ಅವರಿಗೆ, ಅಣ್ಣವರು ಯಾವತ್ತೂ ಹೀಗೆ ಕೇಳೋರಲ್ಲ, ಏನೋ ತೊಂದರೆ ಆಗಿರಬೇಕು ಅಂತ ಹೇಳಿ ಕೊನೆಗೆ ಕ್ಯಾಮರಾಮನ್ ಹತ್ರ ಮಾತಾಡಿ ಅದನ್ನು ಮರುದಿನ ಚಿತ್ರೀಕರಣ ಮಾಡಬಹುದಾ ಅಂತ ಕೇಳಿ, ಅವರೂ ಕೂಡ ರಾಜ್‌ಕುಮಾರ್ ಅವರ ಮೇಲೆ ತುಂಬ ಗೌರವ ಇದ್ದಿದ್ದರಿಂದಾಗಿ ಆ ಕ್ಯಾಮರಾವನ್ನು ಅಲ್ಲೇ ಸ್ಥಿರಗೊಳಿಸಿ ಒಂದು ಮಾರ್ಕನ್ನು ಮಾಡಿ ಮರುದಿವಸ ಉಳಿದ ಮೂರು ಅವತಾರಗಳ ಆ ದೃಶ್ಯವನ್ನು ಚಿತ್ರೀಕರಣ ಮಾಡಬಹುದು ಅಂತ ಹೇಳಿ ರಾಜ್‌ಕುಮಾರ್ ಅವರನ್ನು ಬಿಡುಗಡೆ ಮಾಡಿ ಕಳಿಸ್ತಾರೆ. ಅಂದರೆ ರಾಜ್‌ಕುಮಾರ್ ಅವರಿಗೆ ತುಂಬ ನೋವಿದ್ದಿದ್ದರಿಂದಾಗಿ ಅವರು ಆ ಒಂದು ಪ್ರಶ್ನೆಯನ್ನು ಕೇಳಿರ್ತಾರೆ. ಇಲ್ಲಾಂದರೆ ಯಾವತ್ತೂ ಅವರು ಕೆಲಸಕ್ಕೆ ಹಿಂಜರಿದವರು ಅಲ್ಲವೇ ಅಲ್ಲ. ಅಲ್ಲಿ ಕೂಡ ಆಗೋದಿಲ್ಲ ಅಂದರೆ ಇವತ್ತೇ ಮಾಡಿಬಿಡೋಣ ಅಂತ ಕೂಡ ಹೇಳಿರ್ತಾರೆ. ಆದರೆ ಚಿತ್ರತಂಡದವರ ಸಹಕಾರದಿಂದಾಗಿ ಅದನ್ನ ಮರುದಿನ ಚಿತ್ರೀಕರಣ ಮಾಡ್ತಾರೆ. ನೋಡಿ, ಇವತ್ತಿಗೂ ಈ ಚಿತ್ರ ನಿಮಗೆ ಯೂಟ್ಯೂಬ್ನಲ್ಲಿ ನೋಡೋದಕ್ಕೆ ಲಭ್ಯವಿದೆ. ಅಲ್ಲಿ ಆ ಚಿತ್ರವನ್ನು ಕಣ್ತುಂಬಿಕೊಂಡ ಎಷ್ಟೋ ಜನ ಕನ್ನಡಿಗರು ಕಮೆಂಟ್ ರೂಪದಲ್ಲಿ ತಮ್ಮ ಅನಿಸಿಕೆಗಳನ್ನು ಹಾಕಿದ್ದಾರೆ. ರಾಜ್‌ಕುಮಾರ್ ಅವರ ಇಂಥ ಚಿತ್ರಗಳನ್ನು ನೋಡಿದ್ರೆ ಸಾಕು, ನಮಗೆ ಯಾವುದೇ ಒಂದು ಗ್ರಂಥವನ್ನು ಓದಬೇಕಾಗಿಲ್ಲ. ರಾಮಾಯಣ, ಮಹಾಭಾರತ, ಇತಿಹಾಸ, ಪುರಾಣ ಇವೆಲ್ಲವೂ ನಮಗೆ ಈ ಚಿತ್ರಗಳ ಮೂಲಕವೇ ನಮ್ಮ ಮನಸ್ಸಿನಲ್ಲಿ ಇಳಿಯುತ್ತೆ ಅನ್ನುವಂಥ ಭಾವದ ಒಂದು ಕಮೆಂಟ್ಗಳನ್ನು ಅಲ್ಲಿ ನೀವು ನೋಡಬಹುದು. ಅಂದರೆ ರಾಜ್‌ಕುಮಾರ್ ಅವರ ಚಿತ್ರಗಳು ಮಾಡ್ತಾ ಇದ್ದಂಥ ಪರಿಣಾಮ ಅಂದರೆ ಯಾವುದೇ ಒಂದು ವಿಶ್ವವಿದ್ಯಾಲಯ, ದೊಡ್ಡ ಗ್ರಂಥ, ಮಹಾಗ್ರಂಥಕಾರರು ಇವರೆಲ್ಲ ಮಾಡ್ತಾ ಇದ್ದಂಥ ಕೆಲಸವನ್ನು ರಾಜ್‌ಕುಮಾರ್ ಅವರನ್ನು ನಾಯಕ ಪಾತ್ರದಲ್ಲಿ ಇಟ್ಕೊಂಡು ಇಡೀ ಚಿತ್ರತಂಡದವರು, ನಿರ್ದೇಶಕರು, ನಿರ್ಮಾಪಕರು, ಬರಹಗಾರರು ಇವರೆಲ್ಲರೂ ಕನ್ನಡಕ್ಕೆ ಕೊಡುಗೆಯಾಗಿ ಕೊಟ್ಟಿದ್ದಾರೆ. ಅಂದರೆ ಚಲನಚಿತ್ರಗಳೂ ಕೂಡ ಸಂಸ್ಕೃತಿಯ ಬೆಳವಣಿಗೆಯಲ್ಲಿ ಮುಖ್ಯ ಪಾತ್ರವನ್ನು ವಹಿಸಬಹುದು ಅನ್ನೋದಕ್ಕೆ ಈ ರೀತಿಯ ಚಿತ್ರಗಳೇ ಸಾಕ್ಷಿ ಅಂತ ಹೇಳಿ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.